ಮಾಡಿ ಮಕ್ಕಳು ಏನ್ ಮಾಡ್ಬೇಕಂದ್ರೆ ಪ್ರತಿದಿನ ಮಕ್ಕಳು, ಅದು ಶಾಲಾ ಕಾಲೇಜುಗಳಿಗೆ ಹೋಗೋ ಮಕ್ಕಳು ಸ್ಪೆಷಲಿ ಆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಅವರು ಒಂಚೂರು ಕೊಬ್ಬರಿ ತಿನ್ಬೇಕು ಅಥವಾ ಒಂದು ತೆಂಗಿನಕಾಯಿ ಪೀಸ್ ತಿನ್ಬೇಕು ನೆನಪು ಶಕ್ತಿಗೆ.
ಹ್ಮ್ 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 ಹ್ಮ್
ಆಮೇಲೆ ಇಲ್ಲ ನಮ್ಗೆ ಸ್ವಲ್ಪ ದುಡ್ಡಿದೆ, ನಾವು ಚೆನ್ನಾಗಿ ಅನುಕೂಲವಾಗಿದ್ದೀವಿ ಅಂತ ಹೇಳಿದ್ರೆ ನಾಲ್ಕು ಬಾದಾಮಿ ಬೀಜ ತಿನ್ಬೋದು.
ಹಾ
ಇಲ್ಲ ಬಾದಾಮಿ ಬೀಜ ತಿನ್ನಕ್ಕಾಗಲ್ಲ ನಮ್ಗೆ, ಕೆಲವ್ರು ಏನ್ ಮಾಡ್ತಾರೆ, ನಾವು ಶ್ರೀಮಂತರು ಬಾದಾಮಿನೇ ತಿಂತೀವಿ ಅಂದ್ರೆ ಅವ್ರು ಬಾದಾಮಿ ತಿನ್ಕೊಳ್ಳಿ.
ತಿನ್ಲಿ ತಿನ್ಲಿ.
ಅಥವಾ ನಮ್ಗೆ ಬಾದಾಮಿ ತಿನ್ನಕ್ಕಾಗಲ್ಲ ಅಂದ್ರೆ ನೆಲಗಡಲೆ ಬೀಜ ಒಂದು ಇಪ್ಪತ್ತೈದು ಬೀಜ ನೀರಿಗೆ ಹಾಕ್ಬಿಡೋದು, ಅದು ಬಾದಾಮಿಗಿಂತ ಹತ್ತು ಪಟ್ಟು ಲಾಭ, ಒಳ್ಳೇದು.
ಹ್ಮ್ ಹಾ ಹಾ ಹಾ
ಅವು ಅದು ಹೆಚ್ಚು ಶಕ್ತಿ, ಬಾದಾಮಿಗಿಂತ ಹೆಚ್ಚು ಶಕ್ತಿ, ರೇಟ್ ಕಮ್ಮಿ, ಬಾದಾಮಿಗಿಂತ ಹೆಚ್ಚು ಒಳ್ಳೇದು ನಮ್ಮ ನೆಲಗಡಲೆ ಬೀಜ.
ಹ್ಮ್ ಹೌದು. ಓಕೆ.
ಆಮೇಲೆ ಈ ಬೆಂಡೆಕಾಯಿ ಇದೆಯಲ್ಲ, ಬೆಂಡೆಕಾಯಿ ಎಳೆ ಮೊಗ್ಗನ್ನ ಕಿತ್ತು ತಿಂದ್ರೆ ಮಕ್ಕಳಿಗೆ ನೆನಪು ಶಕ್ತಿ ತುಂಬಾ ಒಳ್ಳೇದು. ಆಮೇಲೆ ಬೂದು ಕುಂಬಳಕಾಯಿ ಮತ್ತೆ ಜೇನು, ಇದು ಹನ್ನೆರಡು ವರ್ಷದೊಳಗೆ ನೀವು ಮಕ್ಕಳಿಗೆ ಎಷ್ಟು ಕೊಡ್ತೀರಿ ಅಷ್ಟು ಒಳ್ಳೇದು.
ಜೇನು. ಹ್ಮ್
ಮತ್ತೆ ಈ ಬೆಂಡೆಕಾಯಿನ ನಮ್ಗೆ ಏನಾಗ್ತದೆ, ಈ ಗೊಣ್ಣೆ ಗೊಣ್ಣೆ ಬರ್ತಲ್ವಾ, ಆ ಗೊಣ್ಣೆ ಗೊಣ್ಣೆ ಸಮೇತ ನಾವು ತಿನ್ಬೇಕು.
ಹೌದೌದು. ಹ್ಮ್ ಅದೇ ಇದು ನಾನು ಪ್ರತಿ ಸತಿ ಬಂದಾಗ
ತಗೊಳ್ಳಿ, ಈ ಗೊಣ್ಣೆ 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 ಸಮೇತ ತಿನ್ಬೇಕು. ನಾವೇನ್ ಮಾಡ್ತೀವಿ ಅಂದ್ರೆ ಗೊಣ್ಣೆ ಹೋಗ್ಲಿ ಅನ್ಬಿಟ್ಟು ಕೆಲವರು ಅದನ್ನ ಉರಿತಾರೆ.
ಉರಿತಾರೆ. ಹೌದು.
ಉರಿದು ತಿಂದಾಗ ಏನಾಗ್ತದೆ ಅಂದ್ರೆ ಅದ್ರದ್ದು ಸತ್ವ ಇರಲ್ಲ, ಬಾಯಿಗೆ ರುಚಿ ಇರ್ತದೆ ಅಷ್ಟೇ.
ಹ್ಮ್ ಹ್ಮ್
ಆದ್ರೆ ಇದು ನಿಜವಾದ ಸತ್ವ ಸಿಗ್ಬೇಕಂದ್ರೆ ನಾವೇನ್ ಮಾಡ್ಬೇಕಂದ್ರೆ ಕಿತ್ತು ನೇರವಾಗಿ ಯಾವ ಹೈಜೆನಿಕ್ಕು ವಾಷಿಂಗು ಗೀಶಿಂಗು ಏನ್ ನೋಡಬೇಕು, ಯಾಕೆಂದ್ರೆ ನಾವ್ ಇಲ್ಲಿ ಏನು ಹಾಕೇ ಇಲ್ಲ ಅದು, ಅದರಿಂದ ನೇರವಾಗಿ ನಾವು ತಿನ್ಬೋದು.
ಏನು ಹಾಕೇ ಇಲ್ವಲ್ಲ ಸರ್ ಇಲ್ಲಿ. ಹ್ಮ್
ಕೀಟನಾಶಕ, ಕಳೆನಾಶಕ, ರಸಗೊಬ್ಬರ ಬಳಸ್ತೇನೆ ಈ ತರ ಬಂದಿದೆ ಅಂದ್ರೆ ಪ್ರಕೃತಿಗೆ ಯಾಕೆ ಆ ಶಕ್ತಿ ಇಲ್ಲ ನೋಡಿ, ಯಾವ ತರ ಇದೆ ನೋಡಿ.
ಹೌದು. ಹ್ಮ್
ಈಗ ನೀವೇನಾದ್ರೂ ಯಾವ್ದಾದ್ರು ಒಂದು ಫಾರಂ ಗಿಡ ನೆಟ್ಟಿದ್ರೆ ಇದಕ್ಕೆ ಅದಕ್ಕೆ ಎಷ್ಟು ಔಷಧಿ ಹೊಡಿಬೇಕಾಗಿತ್ತು, ಅದಕ್ಕೆ ಎಷ್ಟು ಒಂದು ಗೊಬ್ಬರ ಹಾಕ್ಬೇಕಾಗಿತ್ತು, ಆಮೇಲೆ ಅದಕ್ಕೆ ಎಷ್ಟು ಮುತುವರ್ಜಿ ವಹಿಸ್ಬೇಕಾಗಿತ್ತು.
ಹೌದು. ಫಾರಂ ಗಿಡಗಳು ನೋಡ್ತೀವಿ ಸರ್, ಇಲ್ಲಿ ಊರು ಒಂದು ಹೋಗ್ಬೇಕಾದ್ರೆ ಎಲ್ಲ ಒಂದು ಮೂರುವರೆ ನಾಲ್ಕು ಅಡಿ ಇದೆ, ಇಷ್ಟಿಷ್ಟೇ ಕಾಯಿಗಳು.
ಹಾ ಹಾ ಹ್ಮ್ ಹ್ಮ್ ಕಾಯಿಗಳು, ಹೌದೌದು, ಹಾ ಹಾ ಹೌದು.
ಆಮೇಲೆ ಎಲ್ಲ ಒಂಥರ ಇದಾಗ್ಬಿಟ್ಟಿದೆ ಅದು.
ಈಗ ಒಂದು ಹಣ್ಣು ಓಪನ್ ಮಾಡಿದ್ರೆ ನಿಮ್ಮ ಮನೆಯವ್ರು ನಾಲ್ಕೈದು ಜನನು ತಿನ್ಬೋದು, ಪಕ್ಕದ ಮನೆಯವರು ಕೊಡ್ಬೋದು.
ನಾಲ್ಕು ಸರ್ ಇದು ಪಲ್ಯ ಸರ್, ನಾನು ಹೇಳೋದೇನು ಅಂದ್ರೆ ಹಣ್ಣು ಸೂಪರ್ ಆಗಿರುತ್ತೆ, ಪಲ್ಯ ಮಾತ್ರ ಹೆಂಗಿರುತ್ತೆ ಅಂದ್ರೆ ಸರ್, ಈ ಸೌತೆಕಾಯಿ ಅಥವಾ ಕುಂಬಳಕಾಯಿ ಪಲ್ಯ ತಿಂದಂಗ ಆಗುತ್ತೆ ಸರ್.
ಕಮ್ಮಿ ಅಂದ್ರೆ ಮೂರು ಕೆಜಿ ಮೇಲೆ ಇದೆ ಅದು. ಹೌದಪ್ಪ, ಹೌದು, ಬಹಳ ಚೆನ್ನಾಗಿದೆಪ್ಪ, ಹೌದು. ಹಾ ಹೌದು ಹೌದು.
ಈ ಹುಳಗಳು ನೋಡಿ, ಇದು ಟ್ರ್ಯಾಪ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ.
ಹಾ ಅದೇ ಟ್ರ್ಯಾಪು, ಇದು ಟ್ರ್ಯಾಪು ನೋಡಿ, ಈ ತರ ಈ ತರ ಮಾಡ್ಕೋಬೇಕು. ಅವಾಗ ಅವಾಗ ಸ್ವಲ್ಪ ಬಾಳೆಹಣ್ಣು ಇದೆಲ್ಲ ಹಾಕಿ ಹಾಕ್ತಾ ಇದ್ರೆ ವಾರದಲ್ಲಿ ಒಂದು ಹದಿನೈದು ದಿನಕ್ಕೆ ಒಂದ್ಸಲ ಸ್ವಲ್ಪ ತೇವಾಂಶ ಇದ್ಬಿಟ್ರೆ ಅದು ಚೆನ್ನಾಗಿದೆ.
ಹಾ ಹ್ಮ್
ಚಕ್ರಮಣಿ ಇದು ನೋಡಿ, ಇದು ಆಲ್ ಸ್ಪೈಸ್, ಇದು ಇದು ಮೌತ್ ಫ್ರೆಶ್ನರ್ ತರ ಇದು ಕೆಲಸ ಮಾಡುತ್ತೆ.
ಇದು ಚೆನ್ನಾಗಿ ಬಂದಿದೆ
ಆಮೇಲೆ ಇಲ್ಲಿ ಲವಂಗ ಹಾಕಿದ್ದಾರೆ ಇವತ್ತು, ಇಲ್ಲಿ ಲವಂಗ ಲವಂಗ ಹಾಕಿದ್ದಾರೆ, ಲೆಮನ್ ಹಾಕಿದ್ದಾರೆ, ಎಲ್ಲೆಲ್ಲಿ ಹೋಗಿದೆ ಎಲ್ಲ ಪ್ಯಾಸೇಜ್ ಎಲ್ಲ ಕ್ಲಿಯರ್ ಮಾಡಿದ್ದಾರೆ. ಆ ಮಕ್ಕಳಲ್ಲಿ ನೀವು ಒಂದು ಮಗುನ ಒಂದು ವರ್ಷ ಕೃಷಿ ಕಡೆಗೆ ಟರ್ನ್ ಮಾಡಿಸಿದ್ರೆ
ಸರ್. ಆಲ್ರೆಡಿ ನಾನು ನಮ್ಮ ಸ್ಕೂಲಲ್ಲಿರೋಂಥ ಪ್ರೈಮರಿ ಮಕ್ಳುಗಳನ್ನ, ಅಂದ್ರೆ ಸ್ಕೂಲ್ ಮಕ್ಳುಗಳನ್ನ ಇಲ್ಲಿ ಆಲ್ರೆಡಿ ತಗೋ ಕರ್ಕೊಂಬಂದು ಇವ್ರಿಗೆ ಇದ್ರ ವಿಧಾನ, ಇಲ್ಲಿ ಯಾವ್ದಾವ ಫ್ರೂಟ್ಸ್ಗಳಿದೆ, ಪಾಪ ಮಕ್ಳುಗಳು ತಿಂತವೆ ಫ್ರೂಟ್ಸು, ಯಾವ್ಯಾವ ಫ್ರೂಟ್ಸು ಅಂತಾನೆ ಗೊತ್ತಿಲ್ಲ.
ಹಾ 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 ಗಿಡಗಳು, ಹಾ ಆ ಗಿಡ ಯಾವ್ದ್ರಿಂದ ಬರ್ತದೆ ಗೊತ್ತಿಲ್ಲ. ಹೌದು ಹೌದು ಹೌದು.
ಈಗ ನಾವು ಕಲಿತಾ ಇದೀವಿ ನಿಮ್ ಕಡೆಯಿಂದ.
ಹಾ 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 ಹಾ
ಸೊ ಆ ಫ್ರೂಟ್ಸ್ಗಳ ಬಗ್ಗೆ ಎಲ್ಲ ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟು ಟೀಚರ್ಸ್ಗಳಿಗೂ ಕರ್ಕೊಂಬಂದು ಅವ್ರಿಗೆ ಅವೇರ್ನೆಸ್ ಮಾಡ್ತಾ ಇದೀವಿ.
ಖಂಡಿತ, ಹೌದು ಹೌದು ಹೌದು.
ಬಟ್ ಇಲ್ಲಿ ಒಂದು ಅಂದ್ರೆ ದುಡ್ಡಿನ ಬಗ್ಗೆ ಹೇಳ್ಬೇಕು ಅಂದ್ರೆ ಇಲ್ಲಿ ಏನ್ ಪ್ರಾಡಕ್ಟ್ಸ್ ಬರುತ್ತೆ ಸರ್, ಆಲ್ರೆಡಿ ನಮ್ಮ ಟೀಚರ್ಸ್ಗಳು ಬುಕ್ ಮಾಡ್ಕೊಬಿಟ್ಟವ್ರೆ.
ಹ್ಮ್ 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 ಹಾ ಹಾ
ಏನ್ ಬಂದ್ರು ನನಗೆ ಕೊಟ್ಬಿಡಿ.
ಕೊಡಿ ಅಂತ. ಹೌದು ಹೌದು ನಿಜ.
ಬೇಡ ನೆಕ್ಸ್ಟ್.
ಹಾ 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 ಮಾಡ್ಬೋದು ಮಾಡ್ಬೋದು.
ಹಂಗಾಗಿ ಸಿಂಪಲ್ ಆಗಿ ಆರಾಮ್ಸೆ ಮಾಡ್ಬೋದು ಸರ್. ಆ, ಅಮಟೆಕಾಯಿ.
ಅಮಟೆಕಾಯಿ ಅಮಟೆಕಾಯಿ ಇದು ಅಮಟೆ ಅಮಟೆ ಹಾ, ಅಮಟೆಕಾಯಿ ಆ, ಇದಕ್ಕೆ ಬರೋದು ಅದು.
ತುಂಬಾ ಚೆನ್ನಾಗಿ ಬಂದಿದೆ.
ಏನಂದ್ರೆ ನೀವು ಬೇಕಾದ್ರೆ ಈ ತರ ರೋಡ್ ಪಕ್ಕದಲ್ಲಿ ಈ ತರ ಜಾಗ ಇರೋದನ್ನ ಕ್ಲೀನ್ ಮಾಡ್ಕೊಂಡು ಇಲ್ಲಿ ಏನ್ ಬೇಕಾದ್ರು ಎಲ್ಲರೂ ಅಷ್ಟೇ ತರಕಾರಿ ಬಳಸೋದು. ಮತ್ತೆ ಎಲ್ಲ ಕಡ್ಡಿಯನ್ನು ನಾವು ಇಲ್ಲೆಲ್ಲ ಕಟ್ ಮಾಡಿ ಹಾಕಿರೋದ್ರಿಂದ ಅಲ್ಲಿ ಮಲ್ಚಿಂಗ್ ನೋಡಿ ಎಷ್ಟು ಚೆನ್ನಾಗಿ ಮಲ್ಚಿಂಗ್ ಆಗಿದೆ. ಮಲ್ಚಿಂಗ್ ಜಾಸ್ತಿ ಆದಾಗ ಏನಾಗ್ತದೆ, ಕಳೆ ಬರೋದು ನಿಂತೋಗ್ತದೆ.
ಹೌದು ಹೌದು ಹೌದು.
ನೋಡಿ ಇಲ್ಲಿ.
ಕಳೆನೇ ಇಲ್ಲ ಇಲ್ಲಿ.
ಹ್ಮ್ ಇಲ್ಲಿ ನೋಡಿ ತೇವಾಂಶ ನೋಡಿ, ಇಲ್ಲಿ ನೋಡಿ ತೇವಾಂಶ ನೋಡಿ ಹೆಂಗಿದೆ.
ಎಷ್ಟು ತೇವಾಂಶ ಇದೆ.
ಮತ್ತೆ ಆ ಮಣ್ಣು ಅಷ್ಟೇ ನೋಡಿ ಏನ್ ಕಾಲ ನೋಡಿ, ಸ್ಮೆಲ್ ಮೂಸ್ ನೋಡಿ, ಹೊಸ ಮಳೆ ಬಿದ್ದಾಗ ಬೀಳ್ತದಲ್ಲ ಗಮ್ ಅಂತದಲ್ಲ, ಆ ರೀತಿ ಗಮ್ ಬರ್ತದೆ ಈ ಮಣ್ಣು.
ಆ, ಇದನ್ನ ಇದನ್ನ ಹಚ್ಕೊಂಡು ಅಮ್ಮಂಗೆ ಹೇಳ್ತಾ ಇದ್ದೆ, ಇದೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ದಿನ ಆದ ನಂತರ ಕ್ಲೀನ್ ಮಾಡಿ
ಹಾ. ಹಾ ಕಂಪ್ಲೀಟ್ ಮಣ್ಣಿಗೆ ಮೈಗೆಲ್ಲ ಹಚ್ಕೋ, ಮೈಗೆಲ್ಲ ಹಚ್ಕೋ, ತುಂಬಾ ತಮ್ ಹೌದು, ಮಡ್ಡು ಬಾತು ಮದ್ದು ಬಾತು.
ಮೈಗೆಲ್ಲ ಹಚ್ಕೋ. ಸ್ನಾನ ಅಂತ ಮಾಡಿಸ್ತಾರೆ. ಇದು ಈ ಲೀಫಿಂದು ಸೈಜ್ ನಾರ್ಮಲ್ ಬಟರ್ ಫ್ರೂಟ್
ಸೈಜ್ ಹೌದು ಹೌದು ವ್ಯತ್ಯಾಸ ಇದೆ, ಎರಡಕ್ಕೂ ವ್ಯತ್ಯಾಸ ಇದೆ ನೋಡಿ. ಇಲ್ಲೂ ಬಟರ್ ಫ್ರೂಟ್ ಇದೆ, ಅಲ್ಲೂ ಬಟರ್ ಫ್ರೂಟ್ ಇದೆ.
ಇದು ಚೆನ್ನಾಗಿ ಬರ್ತಾ ಇದೆ.
ಬಹಳ ಅದ್ಭುತ ಬರ್ತದೆ. ನಿಮ್ಮ ತೋಟದ ಒಂದು ವಿಶೇಷ ಏನಪ್ಪಾ ಅಂದ್ರೆ ವಿಪರೀತ ನೀರಿತ್ತಲ್ವಾ?
ಹೌದು ಸರ್, ಹೌದು.
ಆ ವಿಪರೀತ ನೀರು, ಆ ನೀರಿನ ಬಗ್ಗೆ ಸ್ವಲ್ಪ ಹೇಳಿ ನೋಡೋಣ.
ಸರ್, ಆ ನೀರ್
ನೀರು ಕೆಲವರು ಹಾ.
ಮಿರಾಕಲ್ ಅದು. ನೀರಿಂದ ಏನು ಅಂದ್ರೆ ನಾ- ನಮ್ ತೋಟ ತಗೊಂಡಾಗ ಆಲ್ರೆಡಿ ಎರಡ್ ಬೋರ್ ಇತ್ತು.
ಹಾ ಹಾ
ಆ ಎರಡ್ ಬೋರ್ ನಲ್ಲಿ ನೀವು ನೋಡ್ದಂಗ ಅಲ್ಲೊಂದ್ ಬೋರ್ ಇತ್ತಲ್ಲ, ಅದು ನಾನು ಯೂಸೇ ಮಾಡ್ತಾ ಇಲ್ಲ, ಅದು ಒಳ್ಳೆ ವಾಟರ್ ಇತ್ತು.
ಹೌದು. ಹಾ ಹಾ ಹಾ
ಈ ಈ ಮೂಲೆಯಲ್ಲಿ ಒಂದು ಬೋರ್ ಇದೆ, ಅದನ್ನ ತೋರಿಸ್ತೀನಿ ಆ ಮೂಲೆ. ಅಲ್ಲಿ ನೀವು ಎಲ್ಲ ಮಾಡಿ ಎಲ್ಲ ರೆಡಿ ಆದ ನಂತರ ಬೋರ್ಗ್ ಹಾಕಿದ ನಂತರ ಅದು ಸೆವೆನ್ ಎಚ್ ಪಿ ಮೋಟರ್ ಹಾಕಿರೋದು.
ಹಾ ಹಾ ಹಾ
ಬೋರ್ ಬರ್ತಿದ್ದಿದ್ ಫೋರ್ಸ್ಗೆ ನೀರು ನಮ್ಮ ಪೈಪ್ಗಳು, ಡ್ರಿಪ್ ಪೈಪ್ಗಳು ನೀವು ಹಾಕಿದ ಅಷ್ಟು ಕ್ವಾಲಿಟಿ ಪೈಪ್ಗಳೆಲ್ಲ ಊದ್ಕೊಬಿಡ್ತಿದ್ವಿ.
ಹೌದು ಹೌದು ಹೌದು
ನಾನು ಬೈಕ್ ಏನ್ ಮಾಡ್ತಾ ಇದ್ದೆ, ಒಂದು ಟ್ಯಾಪ್ ಲಾಸ್ಟ್ ಕೊಟ್ಟಿದ್ದೆ, ಓಪನ್ ಮಾಡಿ ಆಚೆ ಬಿಡ್ತಾ ಇದ್ದೆ ನೀರು.
ಎಲ್ಲ ಎರಡು ಓಪನ್ ಮಾಡ್ತಾ ಇದ್ರಿ. ಹಾ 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 ಹಾ
ನನ್ಗೆ ಸ್ವಲ್ಪ ಬೇಜಾರಾಗ್ತಾ ಇತ್ತು, ಆಚೆ ಬಿಡ್ತಾ ಇದೀನಲ್ಲ ಸ್ವಲ್ಪ ಪೈಪ್ ಕಡಿಮೆ ಹಾಕೋಣ ಅಂತ ಹೇಳಿ. ಸೊ ಹಂಗೇನೆ ಮನೆದು ಬೇಕಾಗಿತ್ತಲ್ಲ ಅಂತ ಹೇಳಿ ಮಾಡ್ತಾ ಇದ್ದೆ.
ಹ್ಮ್
ಈ ಸಮ್ಮರ್ ಅಲ್ಲಿ ಎರಡು ವರ್ಷದಿಂದ ನೀರ್ ಇಲ್ದಂಗ ಆಯ್ತು ನೋಡಿ, ಸ್ವಲ್ಪ ಸ್ಲೋ ಡೌನ್ ಆಯ್ತು. ನಾನು ಅದನ್ನ ಟೈಟ್ ಮಾಡ್ತಾ ಬಂದೆ, ಟೈಟ್ ಮಾಡಿ ಟೈಟ್ ಮಾಡಿ ಟೈಟ್ ಮಾಡಿ ಲಾಸ್ಟ್ ನೋಡಿದ್ರೆ ಕಂಪ್ಲೀಟ್ಲಿ ನಿಂತೋಯ್ತು ವಾಟರ್.
ಹ್ಮ್ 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 ಸರಿ.
ಕಂಪ್ಲೀಟ್ಲಿ ನಿಂತೋಯ್ತು.
ಹಾ
ಅದಾದ ನಂತರ ಬೋರ್ ಮಾಡಿಸ್ಬೇಕು ಅಂತ ಒಂದು ಪ್ಲಾನ್ ಮಾಡಿದೆ. ಒಂದೇ ಎಲ್ಲ ಒಂದ್ ಕಡೆ ಒಂದು ಬೋರ್ ಮಾಡಿಸ್ದೆ, ಅದು ವಾಟರ್ ಬರ್ಲಿಲ್ಲ, ಅದು ಫೇಲ್ ಆಗೋಯ್ತು.
ಹ್ಮ್ ಹ್ಮ್
ಸೊ ಪುಣ್ಯಕ್ಕೆ ನನ್ನ ಪಕ್ಕದ ಜಮೀನವರು, ಅವರು ನನಗೆ ತುಂಬಾ ಸೊ ಅವ್ರ ಹತ್ರ ನಾನು ಮಾತುಕತೆ ಆಡಿ ಅವ್ರೊಂದ್ ಬೋರ್ ಹಾಕ್ಸಿದ್ರು, ಒಳ್ಳೆ ನೀರ್ ಬಂತು.
ಹ್ಮ್ ಹ್ಮ್ ಸರಿ. ಹಾ ಹ್ಮ್ ಹ್ಮ್.
ಅವರಿಂದ ಪೈಪ್ ನ ನನ್ನ ಡ್ರಿಪ್ ಕನೆಕ್ಟ್ ಮಾಡಿ ಒಂದು ತಿಂಗಳು ಒಂದೂವರೆ ತಿಂಗಳು ಅದ್ರದ್ದು ಹೆಂಗೋ ಸಾಗಿಸ್ದೆ.
ಕನೆಕ್ಟ್ ಮಾಡಿ ಹಾ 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 ಹಾ.
ಮಳೆ ಬಂತು ಪುಣ್ಯಕ್ಕೆ.
ಹಾ ಹಾ
ಇವಾಗ ತಿರ್ಗಿ ಅದೇ ಪೊಸಿಷನ್ ಬೋರು, ಈಗ ಮತ್ತೆ ನೀರು ವಾಟರ್ ಆಚೆಗೆ ಬಿಡ್ತಾ ಇದೀನಿ.
ಹಾ ಏನ್ ಹೇಳೋದು ಇದಕ್ಕೆ? ನೋಡಿ, ಎಷ್ಟೋ ಜನ ಏನ್ ಹೇಳ್ತಾರೆ ಅಂದ್ರೆ ನಮ್ಗೆ ಇಷ್ಟು ನೀರಿದೆ ಅಷ್ಟು ನೀರಿದೆ ಅಂತೆಲ್ಲ ನಮ್ಗೆ ಹೇಳ್ತೀರಲ್ವಾ, ಅದಕ್ಕೆ ನಾವು ಕೇಳೋದು ಯಾರಾದ್ರು ಫೋನ್ ಮಾಡಿದ್ರೆ ನೀರ್ ಎಷ್ಟಿದೆ, ಎಷ್ಟು ಗಂಟೆ ಬರ್ತದೆ, ಅದನ್ನ ನೀವು ನೋಡಿದೀರಾ, ಚೆಕ್ ಮಾಡಿದೀರಾ ಅಂತೇಳಿ. ಇಲ್ಲಿ ನನಗೆ ನನಗೆ ಇಲ್ಲಿ ನಾನು ಜಮೀನ ನೋಡ್ಬಿಟ್ಟು ಇಪ್ಪತ್ತೈದು ಎಕರೆ ಮೇಂಟೈನ್ ಮಾಡುವಷ್ಟು ನೀರು ಈ ಜಮೀನಲ್ಲಿ ಇತ್ತು.
ಹೌದೌದು.
ನಾವು ಡ್ರಿಪ್ ಹಾಕ್ಬಿಟ್ಟು ಎರಡು ಕಡೆನೂ ನಾವು ಎಂಡ್ ಕ್ಯಾಪ್ ಓಪನ್ ಮಾಡಿ ಇಟ್ರು ನಮಗೆ ನೀರು ಸಾಕಾಗೋದು. ಅಷ್ಟು ನೀರು ಬರ್ತಾ ಇದ್ದ ಜಾಗದಲ್ಲಿ ಸಡನ್ ಆಗಿ ಬರ್ತದೆ ಅಂದ್ರೆ ಒಂದ್ ತಿಳ್ಕೊಳ್ಳಿ, ನಾವು ಯಾವಾಗಲೂ ಸಕಾರಾತ್ಮಕ ಆಗಿರುವ, ಪಾಸಿಟಿವ್ ಆಗಿರುವ ಅದು ಇದ್ದಾಗ ಅದು ಯಾವುದೋ ಒಂದು ರೂಪದಲ್ಲಿ ಬರ್ತದೆ. ಬಂದಿದ್ದ ನೀರು ಪುನಃ ಹೋಗಿ ಪುನಃ ಬಂದಿದೆ ಅಂದ್ರೆ ನಮ್ಮ ಆಲೋಚನೆ ಶುದ್ಧವಾಗಿದ್ದಾಗ, ನಮ್ಮ ಪ್ಲ್ಯಾನಿಂಗು ಸರಿಯಾಗಿದ್ದಾಗ ಅದಕ್ಕೆ ಭಗವಂತ ಯಾವ ರೀತಿಯಲ್ಲಾದ್ರೂ ಸಹಾಯ ಮಾಡೇ ಮಾಡ್ತಾನೆ ಅನ್ನೋದಕ್ಕೆ ಇದೊಂದು.
ಹೌದು ಹೌದು.
ಜೊತೆಗೆ ಆ ತಂದೆ ತಾಯಿಯ ಒಂದು ಆಶೀರ್ವಾದ ಇದೆಯಲ್ಲ, ಅದರಲ್ಲೂ ವಿಶೇಷವಾಗಿ ಇವ್ರ ಬಗ್ಗೆ ಹೇಳೋದಾದ್ರೆ ಇವ್ರ ತಾಯಿಗಂತೂ ಅದನ್ನ ಹೇಳೋದೇ ಬೇಡ.
ತಾಯಿಯವರು.
ಅವರ ಇವ್ರು ಇವ್ರು ಇವತ್ತು ಈ ತರ ಇದ್ದಾರೆ ಅಂದ್ರೆ ಇದಕ್ಕೆ ಅವ್ರ ತಾಯಿನೇ ಕಾರಣ ಅಂತ ನಾನು ಧೈರ್ಯವಾಗಿ ನಾನು ಹೇಳಕ್ಕೆ ಇದಿಲ್ಲ.
ಹೌದು ಹೌದು ಸರ್, ಹೌದು ಹೌದು ಸರ್, ಹೌದು.
ಅವ್ರು ಅಷ್ಟು ಇಂಟ್ರೆಸ್ಟ್. ಅದಕ್ಕೆ ಹೇಳೋದು, ಮನೇಲಿ ಒಬ್ರು ಯಾರಿಗಾದ್ರೂ ಒಬ್ರಿಗೆ ಇಂಟ್ರೆಸ್ಟ್ ಇರ್ಬೇಕು.
ಹ್ಮ್.
ಅವಾಗ ಏನ್ ಮಾಡೋದು ಅಂದ್ರೆ ಆ ಮನೆಯನ್ನೆಲ್ಲ ನಾವು ಬದಲಾಯಿಸೋದು. ಅದರಲ್ಲೂ ಮನೆಯಲ್ಲಿ ಮಾತೆಯರಿಗೆ, ಅದರಲ್ಲೂ ನಮ್ಮ ಸ್ತ್ರೀಯರಿಗೆ ಅದೇನಾದ್ರು ಮನಸ್ಸು ಬಂದ್ಬಿಟ್ರೆ ಇಡೀ ಕುಟುಂಬನೇ ಸರಿಯಾಗ್ತದೆ. ಅದಕ್ಕೆ ಹೇಳೋದು, ನಾರಿ ಒಬ್ಬಳು ಕಲಿತರೆ ಶಾಲೆ ಒಂದು ತರದಂತೆ ಅಂತ.
ತೆರೆದಂತೆ.
ಖಂಡಿತ. ಅದಕ್ಕೆ ಅದು ಮಾತೃ ದೇವೋಭವ ಅಂತ ಹೇಳ್ತಾರಲ್ಲ, ಮಾತೃ ಮತ್ತೆ ಮನೇಲಿ ಸ್ತ್ರೀ ಅವರು ಒಬ್ರು ನಮ್ಗೆ ಏನಾದ್ರು ಸರಿಯಾದ ಮಾರ್ಗದರ್ಶಕ ಆಗ್ಬಿಟ್ರೆ ನಾವು ಏನ್ ಬೇಕಾದ್ರೂ ಸಾಧಿಸ್ಬೋದು ಅನ್ನೋದಕ್ಕೆ ಒಂದು ಇವರ ಕುಟುಂಬನೇ ನನಗೆ ಒಂದು ಎಕ್ಸಾಂಪಲ್. ನಾನೇನು ಜಾಸ್ತಿ ಎಕ್ಸಾಂಪಲ್ ಕೊಡೋಕ್ಕಾಗಲ್ಲ. ನೋಡಿ, ಈ ರೀತಿ ಮುದುರ್ಕೊಳ್ತದೆ, ಇದ್ರೊಳಗಡೆ ಮಿತ್ರ ಕೀಟಗಳು ಹಾಲ್ಟ್ ಆಗ್ತವೆ. ಅದರಿಂದ ಪಪ್ಪಾಯ ಗಿಡವನ್ನ ನೀವು ಯಾವಾಗ್ಲೂ ಬಿಟ್ಕೊಳ್ಳಿ. ಮತ್ತೆ ಇದು ಒಂದು, ಇದು ನೆಲ್ಲಿಕಾಯಿ ಅಲ್ವಾ,
ಹೌದು ಸರ್, ಹೌದು.
ಇದು ನೆಲ್ಲಿಕಾಯಿ, ಇದು ಇದು ಬೆಟ್ಟ ನೆಲ್ಲಿಕಾಯಿ. ಮತ್ತೆ ಇದು ನಮ್ಮ ಇದು ಯಾವುದು ಆ ಚಕ್ರಮುನಿ, ಚಕ್ರಮುನಿ ಹಾ ಇದು ಎಲ್ಲ ತರದಲ್ಲಿ ನಾವು ಎಲೆಯನ್ನ ಆಗಾಗ ಅದನ್ನ ಬಳಸ್ತಾ ಇರ್ಬೋದು.
ಚಕ್ರಮುನಿ ಮಲ್ಟಿ ವಿಟಮಿನ್ ಬೀಜಗಳಿರ್ತದೆ, ಅದರಿಂದನೇ ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ ಇದು ನಾಟಿ ಅಂತ.
ಹೌದು, ನಾಟಿ.
ಹ್ಮ್
ಜೊತೆಗೆ ಏನಂದ್ರೆ ನಾವು ಯಾವುದೇ ತೋಟಕ್ಕೆ ಹಲಸು ಗಿಡ ಹಾಕಿದ್ರು ಒಂದು ಎಂಟು ಹತ್ತು ವೆರೈಟಿ ಹಲಸು ಹಾಕ್ತಿವಿ.
ಹ್ಮ್
ಮಾವು ಹಾಕಿದ್ರು ಎಂಟು ತರ ಎರಡು ತರ ವೆರೈಟಿ ಹಾಕ್ತಿವಿ.
ಹೌದು ಹೌದು ಹೌದು.
ಪಪ್ಪಾಯನು ಎಂಟು ಹತ್ತು ವೆರೈಟಿ ಹಾಕ್ತಿವಿ.
ಹ್ಮ್ ಹ್ಮ್ ಹ್ಮ್
ಬಾಳೆನು ಬೇರೆ ಬೇರೆ ವೆರೈಟಿ ಹಾಕ್ತಿವಿ. ನೀವು ಹಣ್ಣು ತಿನ್ನೋದ್ರ ಜೊತೆಗೆ ಏನ್ ಮಾಡ್ಬೇಕು, ಪ್ರತಿಯೊಬ್ರು ಎರಡು ಪಪ್ಪಾಯಿ ಬೀಜವನ್ನ ತಿನ್ಬೇಕು.
ಹ್ಮ್ ಹ್ಮ್
ಅದು ತುಂಬಾ ಔಷಧಿ ಗುಣ ಇದೆ, ಮತ್ತೆ ಅದು ದೇಹಕ್ಕೆ ಹೆಚ್ಚು ಒಳ್ಳೇದು. ನಾವು ಬೀಜವನ್ನ ಬಿಸಾಕ್ಬಾರ್ದು ಯಾವಾಗ್ಲೂ.
ಒಳ್ಳೇದು. ಹ್ಮ್ ಹ್ಮ್
ಆಮೇಲೆ ಇದು ನಿಜವಾಗ್ಲೂ ನೋಡಿ, ಈ ತರ ಹಾಲು ಬಂದಿದೆಯಲ್ಲ, ಈ ಹಾಲು ಬಂದ್ರೆ ಮೆಕ್ಕೊಳ್ಬೇಕು.
ಹ್ಮ್ ಹ್ಮ್
ಇದನ್ನ ಮಾಡಿ ಇದಕ್ಕೆ ನೀರು ಬಹಳ ಕಡಿಮೆ ಕೊಟ್ಟಷ್ಟು ಚೆನ್ನಾಗಿ ಬರ್ತದೆ.
ಓಕೆ.
ಇದು ಇದು ಪಾತ್ರೆ ತೊಳೆಯಕ್ಕೆಲ್ಲ ಸೋಪ್ ನೈಟ್ ಆಯಿಲೇ ಬಳಸ್ತಾ ಇದ್ದು. ನಾವೀಗ ನಿಮ್ಮ ಈ ಒಂದೇ ಎಕರೆಯಲ್ಲಿ ಯಾವ್ದ್ಯಾವುದು ನಮ್ಮ ಪ್ರಕೃತಿಯಲ್ಲಿ ಅವನತಿಯ ಹಂತದಲ್ಲಿದೆ ಗಿಡಗಳು, ಅಂತ ಗಿಡಗಳು ನಾವು ಇಲ್ಲಿ ಹಾಕಿದೀವಿ.
ಹೌದು.
ಯಾಕೆಂದ್ರೆ ನಾಳೆಗೆ ಒಂದು ಅಂಟೋದ ಗಿಡ ತೋರಿಸ್ಬೇಕಂದ್ರೆ ನಾವು ಎಲ್ಲೂ ಕರ್ಕೊಂಡು ಮಕ್ಕಳು ತೋರ್ಸಕ್ಕಾಗಲ್ಲ. ಇದನ್ನ ಸೋಪ್ ನೆಟ್ ಆಯಿಲ್ ಅಂತ ಇದನ್ನ ತೋರಿಸ್ಬೋದು.
ಹ್ಮ್
ಚಿನ್ನ ಬೆಳ್ಳಿ ಶುದ್ಧ ಮಾಡೋದು ಇದು. ಆ ರೀತಿ ತುಂಬಾ ವೆರೈಟಿ ನೋಡಿ. ಅಲ್ಲಿ ಬಿದಿರು ಹಾಕಿದೀವಿ.
ಬಿದಿರು ಹಾಕಿದ್ರು, ಹೌದು.
ಬಿದಿರು ಯಾಕೆಂದ್ರೆ ಬೋರ್ ಪಕ್ಕದಲ್ಲಿ ಬಿದಿರಿದ್ರೆ ನೀರಿನ ಸೆಲೆಯನ್ನ ಅದು ನಿಯಂತ್ರಣ ಮಾಡ್ತದೆ ಅಂದ್ಬಿಟ್ಟು ಬಿದಿರು ಇಲ್ಲಿ ಬಿದಿರು ಹಾಕಿದೀವಿ.
ಹ್ಮ್ ಎಳೆದು ಇಟ್ಕೊಳ್ಳುತ್ತೆ.
ಇದು ನೆಕ್ಸ್ಟ್ ಬಿದಿರು ಬಹಳ ಮೇಲೆ ಹೋಗುತ್ತೆ. ಅಗಸೆ ಮಾತ್ರ ಸೂಪರ್ ಆಗಿದೆ ಬಿಡಿ. ನೋಡಿ, ಈಗ ಅವಾಗ ಹತ್ತು ಅಡಿಗೆ ಒಂದೊಂದು ಬಿಟ್ಟಿದ್ದೀರಿ.
ಹೌದು ಸರ್,
ಇದು ಬರೋ ವರ್ಷ ಪೆಪ್ಪರ್ ಆರಾಮಾಗಿ ಹೋಗುತ್ತೆ.
ಹಾಕ್ಬಿಡ್ಬೋದು.
ನೀವು ಒಂದು ಪೆಪ್ಪರ್ ನಾಲ್ಕು ಕೆ ಜಿ ಐದು ಕೆ ಜಿ ಒಂದು ಕೆ ಜಿ ಬರಲಿ ಅಪ್ಪ ಪೆಪ್ಪರು ನಮ್ಮ ಇದಕ್ಕೆ ಬೇ ಸಾಕಲ್ವಾ.
ಸಾಕು ಸಾಕು, ಹೌದು. ಈಗ ತೆಂಗಿನ ಗಿಡಗಳಿಗೆ ಹಾಕಿದರೆ ಇವತ್ತು ಹಾಕಿದ್ರು ಪೇಪರ್
ಹ್ಮ್ ಇಲ್ಲಿ ಅದೇ ಹಳೆ ಗಿಡಕ್ಕೆ ಇದು ಪೆಪ್ಪರ್.
ಹಳೆ.
ಇದು ಇನ್ನೇನಿಲ್ಲ, ಇನ್ನು ಇದು ಬರೋ ವರ್ಷ ಇದರಲ್ಲಿ ನಿಮಗೆ ಒಳ್ಳೆ ಕಾಯಿ ಮತ್ತೆ ಹೂವೆಲ್ಲ ಬರುತ್ತೆ. ಇದು ಹೂವದಲ್ಲಿ ಪಲ್ಯ ಮಾಡ್ಬೋದು.
ಹ್ಮ್
ಆಮೇಲೆ ಬೇರೆ ಎಲ್ಲ ವೆರೈಟಿ ಮಾಡ್ಕೊಂಡು.
ಅದೇ ನೀವು ಹೇಳಿದ ತರ ಇದು ಅಕ್ಷಯದು ನಾವು ಇದನ್ನ ಸೊಪ್ಪನ ಸಾಂಬಾರ್ಗೆಲ್ಲ ಯೂಸ್ ಮಾಡಿದಾಗ ಒಂದಿನ ಕಿತ್ತಿಟ್ಟು ಅದನ್ನ ಬಾಡಿಸಿ ಬೆಳಗ್ಗೆ ಯೂಸ್ ಮಾಡಿ ಅಂತ ನೀವು ಒಂದ್ಸತಿ ಹೇಳಿದ್ರಿ.
ಹಾಂ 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 ಮರುದಿನ ಹಾಂ ಹಾಂ ಹೌದೌದೌದು ಹೌದು, ಹಾಗೆ ಹಾಗೆ ಮಾಡಬೇಕು, ಹಾಗೆ ಮಾಡಬೇಕು.
ಸೊ ಹಾಗೇನೆ ನಾವು ಯೂಸ್ ಮಾಡ್ತಾ ಇದೀವಿ. ಆಮೇಲೆ ಇದನ್ನು ಅಷ್ಟೇ ಸರ್, ನೀವು ಹೇಳ್ದಂಗೆ ಇದು ಯಾವುದು ನಮ್ಮ ನುಗ್ಗೆ ಗಿಡ ಏನಿದೆ ತುಂಬಾ ಪವರ್ಫುಲ್ ಇದೆ.
ನುಗ್ಗೆ ಹ್ಞೂ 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 ಪಲ್ಯ
ಹ್ಮ್ ಬಟ್ ನಮ್ಮ ಅನಿಸಿಕೆ ಪ್ರಕಾರ ಸರ್, ಈಗ ನಾವು ಇದು ಇಮ್ಯುನಿಟಿ ಪವರ್ ಈ ನಮ್ಮ I T industry ಆಗಿರ್ಬೋದು, ಬೇರೆ ಇಂಡಸ್ಟ್ರಿಗಳ ತರ ನಾವ್ ಇಷ್ಟು ಇನ್ವೆಸ್ಟ್ ಮಾಡ್ಬಿಡ್ತೀವಿ, ಇಮಿಡಿಯೇಟ್ ಆಗಿ ಸಿಕ್ಬಿಡುತ್ತೆ ಅಂದ್ರೆ ಆಗಲ್ಲ.
ಹ್ಮ್ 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 ಆ ತರ ಆಗಲ್ಲ ಕೃಷಿ, ಆ ತರ ಆಗಲ್ಲ. ಈಗ ನಮ್ಮ ಮನೆಯವರೆಲ್ಲ ಆಸ್ಪತ್ರೆಗೆ ಹೋಗದೆ ಉಳಿದ್ರೆ ಅದೇ ಲಕ್ಷಾಂತರ ರೂಪಾಯಿ ಉಳಿತದೆ.
ಈ ಲಕ್ಷಾಂತರ ರೂಪಾಯಿ ಉಳಿಸ್ದಂಗೆ.
ಅದೇ ಏನೋ ತಿನ್ಬಿಟ್ಟು ನಮ್ಮ ಚಿಕ್ಕಪ್ಪ ಡಯಾಲಿಸಿಸ್ ಮಾಡಿಸ್ಕೊಳ್ತಾ ಇದಾರೆ, ನಮ್ಮ ಅಮ್ಮ ಹಾರ್ಟ್ ಹಾರ್ಟ್ ಪೇಷಂಟ್, ನಮ್ದು ಅದು ಇದು ಅಂತ ಅನ್ಕೊಂಡ್ರೆ ಅದೇ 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 ಹಾಗೆ ಖರ್ಚೆ, ಅದೇ ಖರ್ಚೆ ಆಗ್ಬಿಡ್ತದೆ.
Saving is also an income. ಹೌದು.
ಅದರಿಂದ ನಾವೇನ್ ಮಾಡೋದು, ಇದೆಲ್ಲ ಬೆಳೆದಾಗ ಏನಾದ್ರೆ ಆರೋಗ್ಯದ ಸಮಸ್ಯೆ ಇರೋದಿಲ್ಲ. ನೋಡಿ, ನಾಳೆ ಲಾಕ್ ಡೌನ್ ಅನೌನ್ಸ್ ಆಗ್ಲಿ, ನೀವೇನ್ ಚಿಂತೆ ಮಾಡಂಗೇನಿಲ್ಲ, ಆರಾಮಾಗಿ ಇಲ್ಲಿ ಇರ್ಬೋದು, ಹೇಳಿದ್ರೆ ಡ್ಯೂಟಿಗೆ ಹೋಗ್ಬೋದು, ಬರ್ಬೋದು.
ಹ್ಮ್ ಚಿಂತೆ ಮಾಡಂಗೆ. ಬಟ್ ನಾನು ನಮ್ಮ ನನ್ನ ಫ್ರೆಂಡ್ಸ್ಗಳು ಸರ್ ಇಲ್ಲಿ ಬಂದು ತುಂಬಾ ಜನ ನೋಡಿದ್ದಾರೆ, ಅವ್ರುಗಳು ತುಂಬಾ ಇಷ್ಟ ಆಗಿದೆ.
ಹ್ಮ್ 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 ಹ್ಮ್
ಬಟ್ ನಾನು ಅವ್ರಿಗೆ ಹೇಳೋದು ಒಂದೇ ಇದು, ನಿನ್ಗೆ ಇಷ್ಟ ಆಯ್ತು, ಸಖತ್ತಾಗಿದೆ ಅಂತ ಇಂಪ್ರೆಸ್ ಆಗಿ ಮಾಡೋದಲ್ಲ ಇದು.
ಮಾಡೋದಲ್ಲ ತಿಳು. ಹೌದೌದು.
ನೀವು ಇದ್ಲಿ ಬಂದು ಇದ್ದು ಮಣ್ಣಲ್ಲೇ ನೀವು ಇಟ್ಕೊಂಡು ಮಣ್ಣಲ್ಲಿ ಮಾಡ್ಕೊಂಡು ಆಸಕ್ತಿ ಇರಬೇಕು.
ಹಾ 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 ಹಾ
ಅದ್ರಲ್ಲಿ ಏನೇ ಏಳು ಬೀಳಾದ್ರೂ ಅದನ್ನ ಸಹಿಸ್ಕೊಳ್ಳುವಷ್ಟು ಕೆಪಾಸಿಟಿ ಇದ್ರೆ ಮಾತ್ರ ಬನ್ನಿ.
ತಡ್ಕೊಳ್ತೀನಿ. ಹೌದು ಹೌದೌದು ಹೌದು.
ಇಲ್ಲ ಅಂದ್ರೆ ನಾನು ನೋಡಿದ್ದೀನಿ ಸರ್, ಮಂಡ್ಯ ಹತ್ರ ಬಸ್ರಿಕಟ್ಟೆ ಅಂತ, ಬಸರಾಳು ಅಂತ ಆಕ್ಚುಲಿ ನಮ್ಮ ಒಬ್ರು ಪರಿಚಯದವರು ಒಂದು ಹತ್ತು ಎಕರೆ ಹದಿನೈದು ಎಕರೆ ಜಾಗ ತಗೋಬಿಟ್ಟಿದ್ದಾರೆ, ಕಡಿಮೆ ರೇಟ್ ಸಿಕ್ತು ಅಂತ ತಗೊಂಡು ಅಲ್ಲಿಗೆಲ್ಲ ಬೇರೆ ತರ ಗಿಡಗಳು ಅದು ಇದು ಎಲ್ಲ ಹಾಕ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹಾ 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 ಹ್ಮ್ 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 ಹ್ಮ್
ಸೊ ಈಗ ಅಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ ಅಂದ್ರೆ ವಾಟರ್ ಇಲ್ಲ.
ಹ್ಮ್ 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 ವಾಟರ್ ಇಲ್ಲ, ನೀರಿಲ್ಲ. ಹಾ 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 ಹಾ
ಎರಡೆರಡು ಮೂರ್ ಮೂರು ವರ್ಷದ ಗಿಡಗಳು ಸರ್, ಶ್ರೀಗಂಧ ಇಂದ ಹಿಡಿದು ಎಲ್ಲಾ ಗಿಡಗಳು ಪ್ರತಿಯೊಂದು ಒಣಗೋಗಿದೆ.
ಹಾ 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 ಹ್ಮ್ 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 ಹ್ಮ್
ಅದೇ again come back to same position, completely waste land ಅದು ಇವಾಗ.
hmm ಹಾ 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 ಹಾ
ಸೊ ಇವಾಗ ಅದೇನು ಸಿಚುವೇಶನ್ ಆಗಿದೆ ಅಂದ್ರೆ ಅವರು ತುಂಬಾ ಬೇಜಾರ್ ಮಾಡ್ಕೊಂತಾರೆ ಈಗ.
ಹ್ಮ್ ಹ್ಮ್
ರೀಸನ್ ಏನು ಅಂದ್ರೆ ಅವ್ರ ಇಂಟೆನ್ಷನ್ ಏನಿತ್ತು, ನಾನು ಒಂದು ಇಷ್ಟು ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ಇಷ್ಟು ವರ್ಷ ಆದ್ಮೇಲೆ ನನ್ಗೆ ಇಷ್ಟು ಕೋಟಿ ದುಡ್ಡು ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಹಾ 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 ಇದು ಆ ಥರ.
ಈಗ ಯೂಟ್ಯೂಬಲ್ಲೆಲ್ಲ ನೋಡ್ತೀವಲ್ಲ ಸರ್ ನಾವು, ಶ್ರೀಗಂಧದ ಏನೋ ಕೋಟಿ ಮಾಡ್ತಾವ್ರೆ,
ಹಾ, ಅದು ಆ ಥರ. ಹಾ, ಹೌದು, ಕೋಟಿ, ಅದು ಅದು ಸರಿ. ಆಮೇಲೆ ಆ ಮಾಗಣಿ ಹಾಕ್ಬಿಟ್ರು, ಆಮೇಲೆ ಲಕ್ಷ ಹತ್ತು ಕುಂಟೆಯಲ್ಲಿ ಒಂದು ಕೋಟಿ ಸಂಪಾದನೆ ಮಾಡಿದ್ರು.
ಮಹಾಗನಿ. ಹಾ
ಇವೆಲ್ಲ ಸುಮ್ಮನೆ ಏನ್ ಮಾಡ್ತಾರೆ ಕೆಲವರೆಲ್ಲ, ಏನ್ ಮಾಡ್ತಾರೆ ಅಂದ್ರೆ, ಈಗ ಮೊನ್ನೆ ಯಾವ್ದೋ ಒಂದು ಚಾನಲ್ ನೋಡ್ದೆ ನಾನು, ಒಂದು ಪೈಸೆ ಇಲ್ಲದೇನೆ ನೀವು ನೈಸರ್ಗಿಕ ಕೃಷಿ ಮಾಡಿ ಕೋಟಿ ಕೋಟಿ ಸಂಪಾದನೆ ಮಾಡ್ಬೋದು.
ಹ್ಮ್
ಏನು ಜಮೀನ್ ತಗೋಕ್ ದುಡ್ಡು ಬೇಡವಾ, ಗಿಡ ನಡಕ್ ದುಡ್ಡು ಬೇಡವಾ, ಆಳುಗಳು ಬಂದು ಕೆಲಸ ಮಾಡಕ್ ದುಡ್ಡು ಬೇಡವಾ, ಬೇಲಿ ಹಾಕಕ್ ದುಡ್ಡು ಬೇಡವಾ, ಬೋರ್ ಹಾಕಕ್ಕೆ ದುಡ್ಡು ಬೇಡವಾ?
ಹೌದು ಹೌದು ದುಡ್ಡು ಬೇಕು. ಹೌದು
ಯಾಕೆ ಇದು ಹೇಳ್ತಾರೆ? ಬರೀ ಜನರು ಏನ್ ಮಾಡ್ತಾರೆ ಅಂದ್ರೆ ತಪ್ಪು ದಾರಿಗೆ ಎಳೆಯುವಂತ ಒಂದು ಇದು.
ಹೌದು ಹೌದು. ಅಂದ್ರೆ ಅವರ ಚಾನೆಲ್ಗಳು ಅವ್ರು ಇದ್ ಮಾಡ್ಕೋಬೇಕು.
ಅಲ್ಲಲ್ಲ, ಅದು ಆ ತರ ಮಾಡಕ್ ಹೋಗೋದ್ಕಿಂತ ಅವರು ಪಾಪ ಬೇರೆ ಇನ್ನು ಏನೋ ಕೆಲಸ ಮಾಡಿ ರಾಜಕೀಯಕ್ಕೆ ಬಂದ್ಬಿಟ್ಟು ಏನೋ ಮಾಡ್ಬೋದಲ್ಲ ಪಬ್ಲಿಕ್ ಆಗಿ.
ಹ್ಮ್ ಹೌದೌದು.
ಸುಮ್ಮನೆ ಜನರನ್ನ ಯಾಕೆ ತಪ್ಪು ದಾರಿಗೆ ಎಳಿಬೇಕು?
ನಾರಾಯಣ್ ರೆಡ್ಡಿ ಅವರು ಅದನ್ನೇ ಒಂದು ಮಾತು ಹೇಳ್ತಾ ಇದ್ರು ಅವ್ರ ವಿಡಿಯೋ ನೋಡಿದಾಗ, ಈ ನೀವು ಕೆಲಸ ಮಾಡಿ ಸಕ್ಕತ್ತ ಕೆಲಸ, ಯಾಕಂದ್ರೆ ಅವರು ತುಂಬಾ ಕೆಲಸ ಮಾಡಿ ಎಲ್ಲ ಇದ್ ಮಾಡಿದ್ದಲ್ಲ, ಚೆನ್ನಾಗಿ ಕೆಲಸ ಮಾಡ್ಬಿಟ್ಟು ಸ್ವಲ್ಪ ದಿನ ಒಂದ್ ಸ್ವಲ್ಪ ದುಡ್ಡು ಮಾಡ್ಕೊಂಡು ಊರಿಗೆ ಬಂದ್ಬಿಡಿ ವಾಪಸ್ಸು.
ಹಾ ಹಾ ಹ್ಮ್ ಹ್ಮ್ ಹಾ ಅಷ್ಟೇ.
ಏನಕ್ಕೆ ದುಡ್ಡದು, ಅಲ್ಲಿ ಜಾಗ ತಗೊಳಕ್ಕೆ, ಒಂದ್ ಬೇಕಾದಾಗ ಒಂದ್ ಚಿಕ್ಕದ್ ಮನೆ ಕಟ್ಕೊಳ್ಳೋದಕ್ಕೆ, ಇವಿರೋದಕ್ಕೆ ಅಷ್ಟೇ.
ಹಾ ಹಾ ಸಾಕು ಸಾಕು ಸಾಕು, ಆರಾಮಾಗಿರ್ಬೋದು, ಆರಾಮಾಗಿರ್ಬೋದು.
ಹ್ಮ್
ಮತ್ತೆ ನಮ್ಮ ನಾಲೆಜ್ನ ಬರೀ ನಾವು ಅಲ್ಲಿ ಇಲ್ಲೇ ಮಾಡ್ಬೇಕು. ಎಷ್ಟೋ ಜನ ಮನೇಲಿ ಕೂತೇ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದಾರೆ ಅಲ್ವಾ?
ಹೌದೌದೌದು ಹೌದು.
ಏನು ಬೇಡ, ಈಗ ಅಗಸೆ ಸೊಪ್ಪನ್ನೇ ನೀವು ಒಂದು ಬ್ರ್ಯಾಂಡ್ ಮಾಡ್ಕೊಂಡು ಅಗಸೆ ಪೌಡರೇ ಮಾಡ್ಕೊಂಡು ಬಂದ್ರೆ ಆಯ್ತಲ್ವಾ?
ಹ್ಮ್ ಪೌಡ್ರ್ ಮಾಡೋದು ಹೌದು ಹೌದು ಹೌದು. ಆಮೇಲೆ ನಿಮ್ಮ ಒಂದು ಬಾಳೆಹಣ್ಣಿಂದ ಒಂದು ಇದನ್ನ ಕೊಟ್ಟಿದ್ರಿ ನಮ್ಗೆ, ಎಷ್ಟು ಡ್ರೈದು ಒಂದು ಬಾಕ್ಸ್ ನಾನು ತಗೊಂಬಂದಿದ್ದೆ.
ಒಂದು ಸಣ್ಣ ಹಾ ಹಂಬ ಹಾ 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 ಡ್ರೈ ಡ್ರೈಯರ್ ಹಾ ಹಾ ಹಾ
ಅದು ಜೇನುತುಪ್ಪದಲ್ಲಿ ತಿಂತಾ ಇದ್ರೆ ಏನ್ ಮಜಾ ನಾನು ನಮ್ಮ ತಾಯಿಯವ್ರಿಗೆ ಅದನ್ನೇ ಹೇಳ್ತಾ ಇದ್ದೆ, ಈ ಬಾಳೆಹಣ್ಣುಗಳು ಬಂದ್ರೆ ಅಷ್ಟೊಂಥರ ಬಂದ್ರೆ ಇಲ್ಲಿ ಮಾರ್ಕೆಟಿಗೆ ಬಿಡ್ತೀಯ ಅಂದ್ರು.
ಹಾ ಹಂಗಿರ್ತದೆ. ಹೌದೌದೌದು. ಹಾ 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 ಇಲ್ಲ, ಹೌದು, ನಾವೇ ಅದನ್ನ.
ಮಾರ್ಕೆಟ್ ಇಲ್ಲ, ಯಾವುದೂ ಇಲ್ಲ, ಮನೆಯಲ್ಲೇನೆ ಎಲ್ಲ ಡ್ರೈ ಮಾಡೋದು, ಆರು ತಿಂಗಳವರೆಗೂ ಯೂಸ್ ಮಾಡ್ಕೋಬಹುದು.
ಹೌದೌದು ಹೌದು.
ನಮ್ಮಲ್ಲಿ ಏನೀಗ ಅವರು ಹೇಳ್ಕೊಡ್ತಾ ಇದ್ದಾರೆ ಅದನ್ನ ಫಾಲೋ ಮಾಡೋಣ ನಾವು.
ಹ್ಮ್ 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 ಹೌದು. ಅಭಿಪ್ರಾಯ ತಿಳಿಸಿ
ಸರ್. ಈಗ ನಮ್ಮ ಬಿಗಿನಿಂಗ್ ಇಂದನೂ ಅದನ್ನೇ ಹೇಳ್ತಾ ಬಂದಿದ್ದೀನಿ. ವೈಯಕ್ತಿಕ ಅಭಿಪ್ರಾಯ ಅಂದ್ರೆ ನಾನು ನನ್ನ ಪರ್ಸನಲ್ ಆಗಿ ಏನ್ ಹೇಳೋದು ಅಂತಂದ್ರೆ, ಮೊದಲನಾಗಿ ಫಸ್ಟ್ ಅದ್ರ ಬಗ್ಗೆ ಒಂದು ಆಸಕ್ತಿ ಇರಬೇಕು, ಕೃಷಿ ಬಗ್ಗೆ ಆಸಕ್ತಿ ಇರಬೇಕು, ಅದ್ರ ಬಗ್ಗೆ ಒಂದು ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ ಇಂಟ್ರೆಸ್ಟ್ ಇರಬೇಕು, ಆಮೇಲೆ ಅದ್ರ ಬಗ್ಗೆ ಒಂದು ಅಭಿಮಾನ ಇರಬೇಕು, ಆಮೇಲೆ ಆರಾಮಾಗಿ ತಿಳ್ಕೊಬೋದು, ಏನ್ ತೊಂದರೆ ಏನಿಲ್ಲ, ತಿಳ್ಕೊಳ್ಳೋದಕ್ಕೆ ಸೋರ್ಸ್ ಇರ್ತಾರೆ.
ಹ್ಮ್ ಹ್ಮ್
ಈಗ ನಮ್ಮಂತ ನಮ್ಗೆ ತಮ್ಮಯ್ಯ ಸರ್ ಹೇಗ್ ಸಿಕ್ಕಿದ್ರು ಆ ತರ ಸಿಗ್ತಾ ಇರ್ತಾರೆ.
ಅಲ್ಲ, ಬೇರೆ ತುಂಬಾ ಜನ ಇದ್ದಾರೆ ಬಿಡಿ. ಹಾ
ಸೊ ಆಸಕ್ತಿ ಇದ್ದಾಗ ನಮ್ಗೆ ಆಟೋಮೆಟಿಕಲಿ ಅವ್ರು ಹುಡುಕ್ತಿವಿ. ನೀವು ಒಂದು ನನಗೆ ಎಕ್ಸಾಂಪಲ್ ಕೊಟ್ಟಿದ್ರಿ, ನಿಮ್ಮ ತೋಟಕ್ಕೆ ಬಂದಾಗ ಒಂದು ಯಾವ್ದೋ ಒಂದು ಇದ್ರದ್ದು ಬಿಲ್ಪತ್ರದೊಂದು ಮಹಾ ಮಹಾಬಿಲ್ವ ಅದ್ರದ್ದೊಂದು ನೀವ್ ಹೇಳಿದ್ರಿ, ತುಂಬಾ ಚೆನ್ನಾಗಿ ಹೇಳಿದ್ರಿ.
ಖಂಡಿತ. ಹಾ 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 ಮಹಾಬಿಲ್ವ. ಹೌದೌದು,
ನನಗ್ ಮಹಾಬಿಲ್ವ ಅನ್ನೋದು ಬೇಕು ಅಂತ ಜಸ್ಟ್ ನಾನು ಅನ್ಕೊಂಡಿದ್ದೆ.
ನಿಜ ಅದು. ಹಾ ಹಾ ಹೌದು,
ಹಂಗೆ ಯೋಚನೆ ಮಾಡಿ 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 ಆಟೋಮೆಟಿಕಲಿ ಅದು ಬೆಳೆದ್ಬಿಟ್ಟಿತ್ತು ಅಲ್ಲಿ ನಮ್ಮಲ್ಲಿ ಅಂತ. ಸೊ ಹಂಗೆ ಈಗ ನಮ್ಗೆ ಯಾವ್ದೋ ಒಂದು ವಿಷಯದ ಬಗ್ಗೆ ಆಸಕ್ತಿ ಇದೆ ಅಂದ್ರೆ ನಾವು ಅದು ಅನ್ಕಂತ ಬಂದ್ರೆ, ಇದು ನನ್ನ ನಾಲ್ಕರಿಂದ ಐದು ವರ್ಷದ ಪ್ಲಾನ್, ತೋಟ ಮಾಡ್ಬೇಕು, ಈ ತರ ಮಾಡ್ಬೇಕು, ಈ ತರ ಒಳ್ಳೆ ಆಹಾರ ಪದ್ಧತಿನ ಮಾಡ್ಬೇಕು ಅಂತ. ಯಾಕಂದ್ರೆ ನಾನು ಮಕ್ಳುಗಳಿಗೆ ಫಿಸಿಕ್ಸ್ ಹೇಳ್ಕೊಡ್ತಾ ಕೊಡ್ತಾ ಕೊಡ್ತಾ ನಮ್ಗೆ ಏನ್ ಅರ್ಥ ಆಗ್ತಾ ಇತ್ತು ಅಂದ್ರೆ ಆರೋಗ್ಯದ ಬಗ್ಗೆ ಏನು ಇಂಪಾರ್ಟೆಂಟ್ ಇದೆ ಅನ್ನೋದು ಅರ್ಥ ಆಯ್ತು.
ನಿಜ. ಹ್ಮ್ ಹ್ಮ್
ಅದಾದ ನಂತರ ನಾವು ಅದನ್ನ ಯೋಚನೆ ಮಾಡಿ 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 ಲಕ್ಕಿಲಿ ನಮ್ಗೆ ಸರ್ ಸಿಕ್ಕಿದ್ರು. ಅವರ ಒಂದು ಗೈಡೆನ್ಸ್ ನಲ್ಲಿ ನಾವು ಇದನ್ನ ಮಾಡಿದೀವಿ. ನನಗೆ ತುಂಬಾ ಏನೋ ಸಂತೋಷವಾಗಿದೆ. ಬಟ್ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅಂತ ಇನ್ನೂ ಕಾಯ್ತಾ ಇದ್ದೀನಿ. ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಎಕ್ಸ್ಪೀರಿಯನ್ಸ್, ಈಗ ಪಪ್ಪಾಯ ಸ್ಟಾರ್ಟ್ ಆಗಿದೆ ಅದೆಲ್ಲ.
ಖಂಡಿತ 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 ಖಂಡಿತ. ಹೌದೌದು,
ಸೊ ಆ ಫೀಲ್ ಬೇರೆ ಇದೆ. ಹೊರಗಡೆಯಿಂದ ಪಪ್ಪಾಯ ತಗೊಂಬಂದು ತಿನ್ನೋದಕ್ಕೂ ನಮ್ ತೋಟದಲ್ಲಿ ಪ್ಲಕ್ ಮಾಡ್ಕೊಂಡ್ ತಗೊಂಡೋಗಿ ಅದ್ರದ್ದು ಪಲ್ಯ ಮಾಡ್ಕೊಂಡ್ ತಿನ್ನೋದಕ್ಕೂ ತುಂಬಾ ಫೀಲ್ ಇದೆ.
ಅದೇ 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 ಇಂಪಾರ್ಟೆಂಟ್. ಹ್ಮ್
ಆ ಹೋಟ್ಲಲ್ಲಿ ತಿನ್ನೋದಕ್ಕೂ ಮನೇಲಿ ತಿನ್ನೋದಕ್ಕೂ ವ್ಯತ್ಯಾಸ ಏನಿರುತ್ತೆ ಅಷ್ಟೇ ಡಿಫ್ರೆನ್ಸ್.
ಆ ವ್ಯತ್ಯಾಸ ಇದೆ, ಹೌದು.
ನೀವ್ ಹೇಳ್ತಿರಲ್ಲ ಪ್ರತಿ ಸಲ ತಾಯಿ ಮಾಡ್ಬೇಕಾರೆ ಆ ಪ್ರೀತಿ, ನನ್ ಮಗ ಚೆನ್ನಾಗಿರ್ಬೇಕು, ನನ್ ಮಗನ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಅದನ್ನೆಲ್ಲ ಹೇಳಿ ಹೇಳಿ ಮಾಡೋದ್ರಿಂದ ಅದೇ ಉಪ್ಪಿಟ್ಟು ತಿಂದು ಚೆನ್ನಾಗಿರ್ತದೆ.
ಹಾ ಹಾ ಹೌದೌದು.
ಒಂದ್ ಹೋಟ್ಲಲ್ಲಿ ಮಾಡೋನ್ ಹೆಂಗ್ ಮಾಡ್ತೀನಿ, ನಾನು ದುಡ್ಡು ದುಡಿಬೇಕು, ಸ್ವಲ್ಪ ಕಡಿಮೆ ಹೋದ್ರೂ ಪರವಾಗಿಲ್ಲ ಅವ್ನಿಗೆ, ನಾನ್ ದುಡ್ಡು ದುಡಿ ಆ ಫೀಲಲ್ಲಿ ತಿಂದಾಗ ನಮ್ಮಲ್ಲಿ ಆಟೋಮೆಟಿಕಲಿ ಆರೋಗ್ಯ ಇದಾಗುತ್ತೆ, ಅದು ತುಂಬಾ ಎಫೆಕ್ಟ್ ಆಗುತ್ತೆ.
ಹಾ ಹೌದು, ಕೇಳು.
ಇದು ಸ್ಪಿರಿಚುವಲಿನೂ ಕನೆಕ್ಟ್ ಆಗುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್ ಸ್ಪಿರಿಚುವಲಿ ಕನೆಕ್ಟ್ ಆಗುತ್ತೆ.
ಸತ್ಯ, ಅದು ಸತ್ಯ. ಹೌದು, ಕೃಷಿ ಅನ್ನೋದೇ ಆಧ್ಯಾತ್ಮಿಕ, ಕೃಷಿ ಅನ್ನೋದೇ ಆಧ್ಯಾತ್ಮಿಕ.
ಅದು ಅದೇ ನೋಡೋ ರೋ ರೀತಿ, ಆ ನೋಡೋ ರೀತಿ ನಿಮ್ದು ಅದ್ಭುತವಾಗಿದೆ.
ಅದಕ್ಕೆ ಕೃಷಿಕನ ಯೋಗಿ ಅಂತ ಹೇಳೋದು.
ನಮ್ಮಲ್ಲಿ ಈಗ ನನ್ಗೆ ತುಂಬಾ ಖುಷಿಯಾಗಿದೆ. ಪ್ಲಸ್ ಈ ಒಂದು ಏನೋ ಸಹಭಾಗಿತ್ವ ನಮ್ಗೆ ಇನ್ನೂ ಮುಂದುವರಿಲಿ ಅಂತ ನಾನು ಕೇಳಿದ್ದೀನಿ.
ಖಂಡಿತ ಖಂಡಿತ ಖಂಡಿತ. ನಾವು ಯಾವಾಗಲೂ ನಿಮ್ಮ ಜೊತೆಲಿ ಇರ್ತೀವಿ, ನೀವೇನ್ ಚಿಂತೆ ಮಾಡಬೇಡಿ.
ಹಂಡ್ರೆಡ್ ಪರ್ಸೆಂಟ್ ಸರ್. ಅದಾದ ನಂತರ ಮುಂದಕ್ಕೂ ಅಷ್ಟೇ ಸರ್, ಯಾರೇ ಅಂದ್ರೆ ಮಾಡ್ಬೇಕು ಆ ಥರ ಇತ್ತು ಅಂತಂದ್ರೂ.
ಮಾಡ್ಲಿ, ಯಾಕಂದ್ರೆ ಮಕ್ಕಳಿಗೆ ಹೇಳಿ ಒಂದಿನ ಮಕ್ಕಳನ್ನ ಪುನಃ ಒಂದ್ಸಲ ಕರ್ಕೊಂಡ್ ಬನ್ನಿ, ತೋರಿಸಿ.
ಹಾ ಹಾ ಸರ್, ಇದು ಕರ್ಕೊಂಬರ್ತೀನಿ ಇದು. ಹೌದು,
ಆಮೇಲೆ ಬೇರೆ ಬೇರೆ ಈಗ ನಮ್ಮ ತೋಟಕ್ಕೂ ಬೇಕಾದ್ರೆ ಒಂದ್ಸಲ ಕರ್ಕೊಂಡ್ ಬನ್ನಿ. ಈಗ ನಾಳೆ ನಾಡ್ದು ವಿದ್ಯಾವರ್ಧಕ ಕಾಲೇಜಿನವ್ರು ಬರ್ತಾರೆ, ಅವ್ರು ಏನ್ ಹೇಳ್ತಾರೆ, ನಾವೇನ್ ನಮ್ಮ ಉದ್ದೇಶ ಇಷ್ಟೇನು ಗೊತ್ತಾ, ಅರಿವು ಮೂಡಿಸ್ಬೇಕು ಜನರಿಗೆ ಅಷ್ಟೇ.
ಹ್ಮ್ ಬರ್ತಾ ಇದ್ರ. ಓಕೆ ಸರ್. ಹ್ಮ್ ಅರಿವು ಮೂಡಿಸೋದು ಜನಗಳಿಗೆ. ಹೌದು.
ಈಗ ನಾವು ಬಹುರಾಷ್ಟ್ರ ಕಂಪನಿ ಹತ್ರ ಜಾಹೀರಾತು ಕೊಟ್ಟು ದೊಡ್ಡ ದೊಡ್ಡ ಫಿಲ್ಮ್ ಆಕ್ಟರ್ಗಳ ಕೈಲಿ ನಾವು ಸ್ಟೇಟ್ಮೆಂಟ್ ಹೇಳ್ಸಕ್ಕಾಗಲ್ಲ.
ಹ್ಮ್ ಹ್ಮ್
ಈಗ ನಾವು ಬೇರೆ ಯಾರೋ ಒಬ್ಬರ ಹತ್ರ ಹೇಳ್ಬಿಟ್ಟು ಇದು ಮಾಡೋಕ್ಕಾಗಲ್ಲ. ಈಗ ನಿಜವಾಗಿ ನೀವು ಮಾಡಿದ್ದೀರಲ್ವಾ, ನಿಮ್ ಕಾಯಿಯಿಂದ ನಿಮ್ ಬಾಯಿಂದ ಹೇಳ್ದಾಗಿದೆಯಲ್ಲ, ಅದು ನಿಜವಾದ ಒರಿಜಿನಾಲಿಟಿ ಆಗೋದು.
ಹ್ಮ್ ಹೌದೌದು ಹೌದು ಹೌದು ಇಲ್ಲಿ
ಈಗ ಯಾರೋ ಒಬ್ರು ಹೆಬ್ಬೆಟ್ಟು ಅವ್ರ ಕೈಲಿ ಕರ್ಕೊಂಡ್ ಬಂದು ಹೇಳ್ಸ್ಬಿಡ್ಬೋದು, ಏ ಹೇಳ್ಬಿಡಪ್ಪ ಅಂತ.
<laughs>
ಅವನು ಅವ್ನು ಹೇಳ್ಕೊಟ್ಟಿದ್ದು ಹೇಳ್ತಾನೆ.
ಹೇಳ್ಬಿಡ್ತಾರೆ, ಹೌದು.
ಬಟ್ ನೀವೆಲ್ಲ ಹಂಗಲ್ಲ, ನೀವು ಸ್ವಂತ ಅನುಭವದಿಂದ ಹೇಳ್ತೀರಲ್ವಾ?
ನಮ್ಗೆ ಥಿಯರಿ ಜೊತೆ ಪ್ರಾಕ್ಟಿಕಲ್ ಇದೆ.
ಹಾ, ಅದು ಅದೇ ಇಂಪಾರ್ಟೆಂಟ್. ಹ್ಮ್
ನನಗೆ ಫಿಸಿಕ್ಸ್ ಅಲ್ಲಿ ಥಿಯರಿ ಮಕ್ಳಿಗೆ ಮಾಡೋ ಜೊತೆಗೆ ಲ್ಯಾಬೊರೇಟರಿನಲ್ಲಿ ಪ್ರಾಕ್ಟಿಕಲ್ ತೋರಿಸ್ಬೇಕು, ಅವಾಗ್ಲೇನೆ ಅದು ಸೈನ್ಸ್.
ಹಾ ಹಾ ಹೌದು, ಸೈನ್ಸು, ಹೌದು ಹೌದು,
ಆ ಸೈನ್ಸ್ ನ ನಾನು ಇಲ್ಲಿ ಕೃಷಿನಲ್ಲಿ ಪ್ರಾಕ್ಟಿಕಲಿ ನೋಡ್ತಾ ಇದ್ದೀನಿ ಸರ್.
ಖಂಡಿತ ಖಂಡಿತ ಮಾಡಿ.
ಸರ್ thank you, ಧನ್ಯವಾದ.